ಚೆನ್ನಾಗಿ ಫುಲ್ ಕಾಮಿಡಿ ತರ ಇತ್ತು, ಎಕ್ಸೈಟೆಡ್ ಇತ್ತು, ಒಂಥರ ಕ್ರೇಜಿ ಆಗಿತ್ತು.
ಏನ್ ಇಷ್ಟ ಆಯ್ತು?
ಅವ್ರು ಡುಮ್ಮುಕ್ ಇರ್ತಾರಲ್ಲ, ಅವರು ಕ್ರೇಜಿಯಾಗಿ ಮಾಡ್ತಿದ್ರು.
ಹೀರೋ ಯಾವ ತರ ಆಕ್ಟಿಂಗ್?
ಹೀರೋದು ಚೆನ್ನಾಗಿತ್ತು, ಫನ್ನಿ.
ಡೈರೆಕ್ಷನ್ ಎಲ್ಲ ಹೆಂಗಿದೆ?
ಫುಲ್ ಕಾಮಿಡಿ ಅಣ್ಣ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಕಾಮಿಡಿ, ಏನು ಬೋರ್ ಇಲ್ಲ, ಏನಿಲ್ಲ, ಫುಲ್ ಕಾಮಿಡಿ. ಫುಲ್ ಎಂಡಿನವರೆಗೂ ಕಾಮಿಡಿ ಇದೆ, ಸಖತ್ತಾಗಿದೆ.
ಸಖತ್ತಾಗಿದೆ.
ವಿಡಿಯೋ ನೋಡಿ, ಯಾರಿಗೂ ಹೇಳ್ಬೇಡಿ.
Good movie for this weekend. It will be very good movie and comedy movie. You can enjoy with family. ಎಲ್ಲರೂ ಬಂದು ನೋಡ್ಬೋದು. It is completely comedy entertainment.
ಸರಿಯಾಗಿತ್ತು ಸಿನಿಮಾ?
ಸೂಪರ್.
ಸರ್, ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸರ್, ಎಲ್ಲ ಕಾಮಿಡಿ ಆಗಿದೆ, ಆಕ್ಟಿಂಗು ಚೆನ್ನಾಗಿದೆ. ಅವರು ಫಸ್ಟ್ ಫಿಲಮ್ ಚೆನ್ನಾಗಿದೆ ಸರ್.
ಗುಡ್, ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿತ್ತು?
Oh, amazing. Chetan Vicky is new Karnataka crush. ಸಖತ್ತಾಗಿದೆ ಸಿನಿಮಾ, ಎಲ್ಲಾರು ನೋಡಿ.
20 ನಿಮಿಷನ ಫುಲ್ ಎಂಟರ್ಟೈನ್ಮೆಂಟ್ ಆಗಿ ಫುಲ್ ಚಿಂದಿ ಆಗಿ ಇದ್ ಮಾಡಿದ್ದಾರೆ. ನಿಮಗೆ ಫುಲ್ ಎಂಟೈರ್ ಫಿಲಮ್ ಅಲ್ಲಿ ನಿಮ್ಗೆ ಎಂಗೇಜ್ ಆಗಿರುತ್ತೆ. ಎಲ್ಲರೂ ಬಂದು ವೀಕ್ಷಿಸಿ, ಇದ್ ಮಾಡಿ ಅಷ್ಟೇ.
ಸರಿಯಾಗಿ ಅನ್ಸ್ತು ಸಿನಿಮಾ?
ಬ್ರೋ, ಸೂಪರ್ ಆಗಿತ್ತು ಬ್ರೋ.
ಮೇಡಮ್, ಹೇಗಿತ್ತು? ಸರಿಯಾಗಿತ್ತು?
ಸೂಪರ್ ಇದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ.
It's very good movie, so ಎಲ್ಲರೂ ವಾಚ್ ಮಾಡ್ಬೋದು. ಕನ್ನಡ ಜನತೆಗೆಲ್ಲ ಹೇಳೋ ಏನಂದ್ರೆ, ಸ್ಟ್ರೆಸ್ ರಿಲೀಫ್ ಆಗ್ಬೇಕಂದ್ರೆ ಬಂದು ಮೂವಿನ ವಾಚ್ ಮಾಡಿ. ಬಟ್ ಎಲ್ಲರಿಗೂ ಹೇಳಿ, ಬಂದು ವರ್ತ್ ವಾಚ್ ಮಾಡೋದಕ್ಕೆಲ್ಲ ವರ್ತ್ ಆಗುತ್ತೆ ನಿಮ್ಗೆ ಫಸ್ಟ್ ಎಲ್ಲರಿಗೂ.
Thank you sir. ಹೇಗಿತ್ತು ಸಿನಿಮಾ?
ಸರ್, ಒಂದು different concept. Throughout the movie ಒಂದು ಫ್ಲೋ ಅಲ್ಲಿ ಹೋಗುತ್ತೆ. ತುಂಬಾ ಕಡೆ ನಗ್ತೀವಿ, ತುಂಬಾ ಕ್ಯಾರೆಕ್ಟರ್ಸ್ ಇದಾರೆ. ಸೊ ಎಲ್ಲರೂ ನೋಡ್ಬೇಕು, ಎಲ್ಲರೂ ಎಂಜಾಯ್ ಮಾಡ್ಬೇಕು movie. Very good movie sir, good, very good movie. ಆರಾಮಾಗಿ ಬಂದು ನೋಡ್ಬೋದು. Thank you.
ಚೆನ್ನಾಗಿದೆ ಸರ್, ಒಳ್ಳೆ ಕಾಮಿಡಿ ಇದೆ ಸರ್ ಫಿಲಮ್ ಅಲ್ಲಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ರು ಅವರೆಲ್ಲ. ಚೆನ್ನಾಗಿದೆ, ಒಂಥರ ನೋಡ ಕಾಮಿಡಿ ಆಗಿದೆ.
ಸರಿಯಾಗಿ ಅನಿಸ್ತು ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ, ಕಾಮಿಡಿ ಮೂವಿ. ಎಲ್ಲರೂ ಬಂದು ಥಿಯೇಟರ್ ನೋಡಿ.
ಓವರ್ ಆಲ್ ಎಲ್ಲದಕ್ಕಿಂತ ಹೀರೋ ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಎಲ್ರಿಗೂ, all the best.
It was nice. Su From So ಆದ್ಮೇಲೆ ಈ ತರ ಕಾಮಿಡಿ ಇವಾಗ್ಲೇ ನೋಡಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
Comedy.
Family ಎಲ್ಲ?
Yeah.
Audience.
Sir, actually ತುಂಬಾ ಖುಷಿ ಆಗ್ತಾ ಇದೆ, because ಒಂದು 10-10 ನಿಮಿಷಕ್ಕೂ ಆಡಿಯನ್ಸ್ ನಗ್ತಾ ಇದ್ರು. ಅಂಡ್ ನಾವೇನ್ ಅನ್ಕೊಂಡ್ ಮಾಡಿದ್ವಿ, I think ಅದು ಮುಟ್ಟಿದೆ ಅಂತ ಅನ್ಸ್ತಾ ಇದೆ. ಅಂಡ್ let see, ಇವಾಗ ಎಲ್ಲ ಕಡೆ ಹೋಗ್ತಾ ಇದೀವಿ, ಥಿಯೇಟರ್ ವಿಸಿಟ್ ಮಾಡ್ತಾ ಇದೀವಿ. ಹೇಗೆ ಇರುತ್ತೆ reaction we'll see sir.
Sir, first time ಜನರ ಜೊತೆ ನೋಡಿದ್ದೀರಾ?
ಹೌದೌದು.
ಅವ್ರ ರಿಯಾಕ್ಷನ್ ಹೇಗಿತ್ತು?
ಸರ್, ಅದೇ ಆಕ್ಚುಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ರು ಆಡಿಯನ್ಸ್ ಎಲ್ಲ. ಅಂಡ್ ನೋಡಿರೋ ಪ್ರತಿಯೊಬ್ರು ಕೂಡ ಬಂದು ಆಚೆ ಕಡೆ ಕಂಗ್ರಾಚುಲೇಟ್ ಮಾಡ್ತಾ ಇದ್ರು. ಅಂಡ್ they are saying ತುಂಬಾ ಚೆನ್ನಾಗಿದೆ, ತುಂಬಾ ದಿನ ಆಗಿತ್ತು, I mean last Su From So ಆದ್ಮೇಲೆ ಈ ತರದೊಂದು ಕಾಮಿಡಿ ಸಿನಿಮಾ ಬಂದಿರೋದು ಅಂತ. ಅಂಡ್ ಆ ಒಂದು ಆಕ್ಚುಲಿ ಕಮೆಂಟ್ ಬಂದು ತುಂಬಾ ನಮ್ಗೆ ಎಂಕರೇಜ್ ಆಗ್ತಾ ಇದೆ. And we looking forward actually ಏನ್ ನೆಕ್ಸ್ಟ್ ಏನಾಗುತ್ತೆ ಅಂತ. ಅಂಡ್ ಈಗ ಥಿಯೇಟರ್ ವಿಸಿಟ್ ಮಾಡ್ತಾ ಇದೀವಿ. ಆಲ್ರೆಡಿ ಗ್ಲೋಬಲ್ ಮಾಲ್ ಅಲ್ಲಿ ಒಂದು ಶೋ ಫಿಲ್ ಆಗಿದೆ ನಮ್ದು. ಸೊ ಅಲ್ಲಿಗೆ ವಿಸಿಟ್ ಮಾಡ್ತಾ ಇದೀವಿ. ಅಂಡ್ ನೋಡೋಣ ಸರ್ ಹೇಗೋಗುತ್ತೆ ಅಂತ.
ಹೊಸಬ್ರು ಸಿನಿಮಾ, ಇಮಿಡಿಯೇಟ್ಲಿ ಜನ ಬರಲ್ಲ.
ಹೌದು ಸರ್.
ಜನಕ್ಕೆ ಏನ್ ರಿಕ್ವೆಸ್ಟ್ ಮಾಡಿ?
ಸರ್, ದಯವಿಟ್ಟು ಅದೇ ನಿಮ್ಮ ಮೀಡಿಯಾ ಮುಖಾಂತರ ನಾವು ಕೇಳ್ಕೊಳ್ಳೋದೇನು ಅಂದ್ರೆ, ಸಿನಿಮಾ ನೋಡಿರೋರು ಈಗ ಆಲ್ರೆಡಿ ಮೌತ್ ಟಾಕಿಂಗ್ ಪಬ್ಲಿಸಿಟಿಲಿ ನಡೀತಾ ಇದೆ. ಬಟ್ ಈಗ ನಾನ್ ಏನ್ ಕೇಳ್ಕೊತೀನಿ ಅಂದ್ರೆ, ನೀವು ದಯವಿಟ್ಟು ಥಿಯೇಟರ್ಗೆ ಬನ್ನಿ. 2 ಅವರ್ ನಿಮ್ನ ನಗ್ಸೋ ಜವಾಬ್ದಾರಿ ನಮ್ದು. ಅಂಡ್ ಪ್ಲೀಸ್ ಹೊಸಬ್ರಿಗೆ ಎಂಕರೇಜ್ ಮಾಡಿ, because ನಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಥಿಯೇಟರ್ಗಳು ಸ್ವಲ್ಪ ಪ್ರಾಬ್ಲಮ್ಗಳಿವೆ ನಮ್ಗೆ. Because ನಮ್ಗೆ ರೈಟ್ ಟೈಮಿಂಗ್ ಸಿಗಲ್ಲ. ನಾವು ಹೌಸ್ನ ಫುಲ್ ಮಾಡಿದ್ರೆ ಮಾತ್ರ ನಮ್ಗೆ, ನಾವು ಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ನಮ್ಗೆ ಶೋಗಳು ಸಿಗುತ್ತೆ. So we are requesting everyone, please do come to the theatre and ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ sir. Thank you.
ಹೇಳಿ ಸರ್, ಸಿನಿಮಾ ರಿಲೀಸ್ ಆಗಿದೆ, ಪ್ರೊಡ್ಯೂಸರ್.
ಸರ್, ನಾವು ಇಷ್ಟು ದಿನ ಕಷ್ಟಪಟ್ಟು ಮಾಡಿದ್ದಕ್ಕೆ ಒಳ್ಳೆ ಫಸ್ಟ್ ಡೇ ಫಸ್ಟ್ ಶೋಗೆ ಇಷ್ಟು ರಿಯಾಕ್ಷನ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬಾ ಖುಷಿ ಆಗ್ತಾ ಇದೆ. ನಾವು ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಈ ರಿಯಾಕ್ಷನ್ಗೆ ಅದೆಲ್ಲ ನೆನಪಾಗ್ತಾ ಇಲ್ಲ ಕಷ್ಟ.
ಸೊ
ನೆಕ್ಸ್ಟ್ ಎಲ್ಲೆಲ್ಲಿ ಸರ್ ಪ್ಲಾನ್ಸ್ ಎಲ್ಲ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ? We are going ನಾವು ಗೋಪಾಲನ್ ಮಾಲ್, ಮತ್ತೆ ಮಲ್ಲೇಶ್ವರಂ ಅಲ್ಲಿ ಇನ್ನೊಂದು ಶೋ ಆಗ್ತಾ ಇದೆ. ಸೊ ಆಲ್ರೆಡಿ ಅಲ್ಲಿ ಗ್ಲೋಬಲ್ ಅಲ್ಲೇ ಎಲ್ಲ ಫುಲ್ ಆಗಿದೆ. ಮಲ್ಲೇಶ್ವರಮು ಆಲ್ಮೋಸ್ಟ್ ಫುಲ್ ಆಗ್ತಾ ಇದೆ. ಸೊ ಎಲ್ಲಾರು ಎಲ್ಲಾರು ಹೇಳಿ ಹೇಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ.
Thank you sir, thank you.
Thank you, thank you so much, thank.